ಇದು ಮಹಾಲಕ್ಷ್ಮಿ ಸ್ಮಾರ್ಟ್ ಮನೆ ಹಿಟ್ಟಿನ ಗಿರಣಿಯ 1 HP single phase ಮನೆಗೋಸ್ಕರ ಯೂಸ್ ಮಾಡಲಿಕ್ಕೆ ಮಾಡಿರುವಂಥ 1 HP single phase machine sir. ಇದು ಬಟನ್ ಆನ್ ಮಾಡಿದ ತಕ್ಷಣ ಬಜರ್ ಸ್ಟಾರ್ಟ್ ಆಗುತ್ತೆ. ಬಜರ್ ಸ್ಟಾರ್ಟ್ ಆದ ನಂತರ ಮೇಲೆ ಧಾನ್ಯ ಹಾಕೋದು. ಧಾನ್ಯ ಹಾಕಿದ ತಕ್ಷಣ ಬಜರ್ ಆಫ್ ಆಗಿ machine ಸ್ಟಾರ್ಟ್ ಆಗುತ್ತೆ ಬೀಸಲಿಕ್ಕೆ. ತಂತಾನೆ ಎಷ್ಟು ಬೇಕಷ್ಟು ಆಟೋಮೆಟಿಕ್ ತಗೊಳುತ್ತೆ ಸರ್. machine ಸ್ಟಾರ್ಟ್ ಇದ್ದಾಗ ಯಾರಾದರೂ ಚಿಕ್ಕ ಮಕ್ಕಳು ಡೋರ್ ಓಪನ್ ಮಾಡಿದರೆ ಸೇಫ್ಟಿಗೋಸ್ಕರ ಆಟೋಮೆಟಿಕ್ ಆಫ್ ಆಗುತ್ತೆ. ಮತ್ತೆ ಡೋರ್ ಕ್ಲೋಸ್ ಮಾಡಿದ ನಂತರ ಸ್ಟಾರ್ಟ್ ಆಗುತ್ತೆ ಸರ್. ಈ ರೀತಿ 6 ಜರಡಿಗಳನ್ನ ಕೊಡ್ತೀವಿ ಸರ್. ಪ್ರತಿಯೊಂದ್ರ ಮೇಲೆ ನಂಬರ್ಸ್ ಇರುತ್ತೆ. ಸಣ್ಣ ರವೆ, ದಪ್ಪ ರವೆ, ಇಡ್ಲಿ ರವೆ, ಉಪ್ಪಿಟ್ಟು ರವೆ, ನುಚ್ಚು ಹಿಟ್ಟು ಯಾವ ಪ್ರಕಾರ ಬೇಕಲ್ಲ ಜರಡಿ ಅಷ್ಟೇ ಚೇಂಜ್ ಮಾಡೋದು. ಉಳ್ಕಿದೆಲ್ಲ machine ಆಟೋಮೆಟಿಕ್ ಮಾಡೋದು ಸರ್. ಇದು ಧಾನ್ಯ ಮುಗಿದ ತಕ್ಷಣ ಸರ್ 2 ನಿಮಿಷ ಆಟೋಮೆಟಿಕ್ ಕ್ಲೀನ್ ಆಗಿ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ ಸರ್. ಇದ್ರ ಕಡೆ ನೋಡ್ಕೋತ ಕೊಡುವಂಥ ಅವಶ್ಯಕತೆ ಇಲ್ಲ.
ಆಟೋಮೆಟಿಕ್ ಅದೇ.
ಒನ್ ಟೈಮ್ 4 kg ಹಾಕಿ ನಿಮ್ಮ ಕೆಲಸಕ್ಕೆ ಹೋಗಿಬಿಡೋದು. ಧಾನ್ಯ ಮುಗಿದ ತಕ್ಷಣ ಆಟೋಮೆಟಿಕ್ machine ಆಫ್ ಆಗಿ ಬಜರ್ ಮಾಡುತ್ತೆ. ಅವಾಗ ಬಂದು ಹಿಟ್ಟು ತಕೊಂಡ್ ಬಿಡೋದು ಸರ್. ಈ ರೀತಿ ಫುಲ್ಲಿ ಆಟೋಮೆಟಿಕ್ ಇದೆ ಸರ್.
ಸರ್, ಈಗ 1 ಅವರಲ್ಲಿ ಎಷ್ಟು ಕೆಜಿ?
1 ಅವರಲ್ಲಿ ಸರ್ ನೀವು 8ರಿಂದ 10 kg ಹಿಟ್ಟು, 12ರಿಂದ 15 kg ರವೆ ನುಚ್ಚು ಬೀಸ್ಬೋದು ಸರ್. ಹಾಂ, ಇದ್ರ ಮೋಟ್ರಿಗೆ ಸರ್ 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಬರುತ್ತೆ. ಬೀಸುವಂಥ ಗ್ರೈಂಡಿಂಗ್ ಚೇಂಬರ್ ಯೂನಿಟ್ಗೆ 35 ವರ್ಷ ಗ್ಯಾರಂಟಿ ಬರುತ್ತೆ ಸರ್. ಈ ರೀತಿ ಬರುತ್ತೆ ಹಿಟ್ಟು, ಫುಲ್ ನೈಸ್ ಬರುತ್ತೆ ಸರ್.
ಫುಲ್ ನೈಸ್ ಬರುತ್ತೆ.
ಹಾಂ, ಏನು ಸರ್ price ಇದ್ರದ್ದು? ಇದು ಸರ್ 24,000 ರೂಪಾಯಿ MRP ಇದೆ. 6,000 ರೂಪಾಯಿ ಕೃಷಿ ಮೇಳ ಡಿಸ್ಕೌಂಟ್ ಇದೆ. 18,000 sir, plus home delivery free. Home delivery. ಹಾಂ ನಮಸ್ಕಾರ ಸರ್.
ಸರ್, ಇದು ಮಹಾಲಕ್ಷ್ಮಿ ಹಿಟ್ಟಿನ ಗಿರಣಿ ಅಂದ್ರೆ ಸ್ಮಾರ್ಟ್ ಹಿಟ್ಟಿನ ಗಿರಣಿ ಅಂತ ಸುಮಾರು ವೆರೈಟಿ ಇದೆ.
ಹೌದು ಸರ್, ಹೌದು ಸರ್.
ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀರಾ?
ಇದು ಸರ್ ನಮ್ಮದು ಮಹಾಲಕ್ಷ್ಮಿ ಸ್ಮಾರ್ಟ್ ಮನೆ ಹಿಟ್ಟಿನ ಗಿರಣಿ. ಇದು ಸರ್ ನಮ್ಮದು ಬೆಳಗಾವಿ ಹೆಡ್ ಆಫೀಸ್ ಇದೆ, RPD ಕ್ರಾಸ್ಗೆ. ಇದು ಸರ್ 1 HP single phase ಮನೇಲಿ ಯೂಸ್ ಮಾಡ್ಲಿಕ್ಕಿದೆ. ರೆಗ್ಯುಲರ್ ಬಾಡಿ. ನೀವು ಮಿನಿಮಮ್ 100 ಗ್ರಾಮ್ ಹಾಕಿದ್ರು ನಡೆಯುತ್ತೆ. ಅಟ್ ಎ ಟೈಮ್ 4 kg ಹಾಕ್ಬೋದು. ಒಂದು ಗಂಟೆಗೆ 8ರಿಂದ 10 kg ಹಿಟ್ಟು, 12ರಿಂದ 15 kg ರವೆ ನುಚ್ಚು ಬೀಸುತ್ತೆ. ಒನ್ ಟೈಮ್ 4 kg ಹಾಕ್ಬೋದು. ಇದರಲ್ಲಿ ಯೂಸ್ ಮಾಡುವಂಥ 1 HP single phase motor ಇದೆ ಅಲ್ಲ, 100% ಕಾಪರ್ ವೈಂಡಿಂಗ್ ಮೋಟರ್ ಇದೆ. ಮೋಟರ್ಗೆ 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. 1 HPಗೆ ಬೀಸುವಂಥ ಗ್ರೈಂಡಿಂಗ್ ಚೇಂಬರ್ ಏನಿದೆ ಅಲ್ಲ, ಈ ರೀತಿ ಬರುತ್ತೆ ಸರ್. ಗ್ರೈಂಡಿಂಗ್ ಚೇಂಬರ್ ಯೂನಿಟ್ ಇದರಲ್ಲೇ ಕ್ರಶ್ ಆಗೋದು. ಇದಕ್ಕೆ 35 ವರ್ಷ ಗ್ಯಾರಂಟಿ ಇದೆ ಸರ್. ಈ ರೀತಿ ನಿಮಗೆ 6 ಜರಡಿಗಳನ್ನು ಕೊಡ್ತೀವಿ. ಸಣ್ಣ ರವೆ, ದಪ್ಪ ರವೆ, ನುಚ್ಚು ಹಿಟ್ಟು ಯಾವ್ದು ಬೇಕಲ್ಲ, ಜಸ್ಟ್ ಜರಡಿ ಅಷ್ಟೇ ಇಲ್ಲಿ ಕೆಳಗಡೆ ಚೇಂಜ್ ಮಾಡೋದು. ಯಾವ ಜರಡಿ ಇಟ್ಟಿರ್ತೀರೋ ಆ ಸೈಜ್ ಹಿಟ್ಟು ಡಬ್ಬಿಯಲ್ಲಿ ಸಿಗುತ್ತೆ ಸರ್. ಇದರಲ್ಲಿ ಸರ್ 2 ಮಾಡಲ್ ಇದೆ. ಇದು ರೆಗ್ಯುಲರ್ ಪ್ಲೌಡ್ ಬಾಡಿ ಮಾಡಲ್ ಇದೆ ಸರ್. ಇದು ಆಕ್ಚುಲಿ ಸರ್ 24,000 MRP ಇದೆ. ಕೃಷಿ ಮೇಳದಲ್ಲಿ ನಾವು 6,000 ರೂಪಾಯಿ ಡಿಸ್ಕೌಂಟ್ ಆಫರ್ ಮಾಡಿ 18,000ಗೆ ಕೊಡ್ತಾ ಇದ್ದೀವಿ. ಇದು ಸರ್ 26,000 ರೂಪಾಯಿ MRP body ಇದೆ. ಇದು ಪೂರ್ತಿ ಕಟ್ಟಿಗೆ plywood body, wooden plywood body. 26,000 MRP ಇದೆ. 6,000 ಡಿಸ್ಕೌಂಟ್ ಮಾಡಿ 20,000ಗೆ ಕೊಡ್ತಾ ಇದ್ದೀವಿ ಸರ್. ಇದೇ ರೀತಿ ಸರ್ ಬಿಸ್ನೆಸ್ಗೋಸ್ಕರ ಮನೆಯಲ್ಲಿ ಹೆಣ್ಮಕ್ಳಿಗೆ ಬಿಸ್ನೆಸ್ ಮಾಡಲಿಕ್ಕೆ ಕಮರ್ಷಿಯಲ್ 3 HP machine ಕೂಡ ಇದೆ ಸರ್.
ಮನೆಯಲ್ಲೇ ಬಿಸ್ನೆಸ್.
ಹಾ, ಬಿಸ್ನೆಸ್ ಮಾಡಲಿಕ್ಕೆ ಹೆಣ್ಮಕ್ಳಿಗೆ ಎಟ್ ಎ ಟೈಮ್ ಸರ್ 10ರಿಂದ 12 kg ಹಿಡಿಯುತ್ತೆ. ಗಂಟೆಗೆ 20ರಿಂದ 25 kg ಹಿಟ್ಟು ಬೀಸುತ್ತೆ. 3 HP ಇದಕ್ಕೂ ಕೂಡ 6ರಿಂದ 7 ಜರಡಿಗಳನ್ನು ಕೊಡ್ತೀವಿ. ಯಾವ ಸೈಜ್ ಹಿಟ್ಟು ಬೇಕಾಗಿದೆ ಆ ಸೈಜ್ ಜರಡಿ ಅಷ್ಟೇ ಚೇಂಜ್ ಮಾಡೋದು ಸರ್. 3 HP single phase ಬರುತ್ತೆ ಸರ್. ಮನೆ ಕರೆಂಟ್ಗೆ ರನ್ ಆಗುತ್ತೆ. ಇದೇ ರೀತಿ 4 HP ಕೂಡ ಇದೆ ಸರ್. ಸೇಮ್ ಬರುತ್ತೆ, ಆದರೆ ಇದು ಆಟೋಮೆಟಿಕ್ ಇದೆ. 3 HP. 4 HP ಸ್ವಲ್ಪ ಸೆಮಿ ಆಟೋಮೆಟಿಕ್ ಬರುತ್ತೆ. ನಾವು ಸೆಟ್ಟಿಂಗ್ ಇಡಬೇಕು ಕಾಳು ಒಳಗೆ ಹೋಗ್ಲಿಕ್ಕೆ, ಇಷ್ಟೇ ಸರ್ ಇದು. ಈ ರೀತಿ 2 HP ಕೂಡ ವುಡನ್ ಫ್ಲವರ್ ಬಾಡಿ ಇದೆ, ರೆಗ್ಯುಲರ್ SS ಬಾಡಿನಲ್ಲಿ ಇದೆ. ಈ ರೀತಿ ಸರ್ ಹಲವಾರು products ಸರ್ ನಾವು ಈಗ ಮಾಡ್ತಾ ಇದ್ದೀವಿ ಸರ್. ಸಿಂಗಲ್ ಫೇಸ್ ಸರ್, 1 HP ಇಂದ 4 HP ವರೆಗೂ ಸಿಂಗಲ್ ಫೇಸ್ನಲ್ಲಿ ರನ್ ಆಗುವಂಥ ಹಿಟ್ಟಿನ ಗಿರಣಿಗಳು ಇದೆ. ಕಮರ್ಷಿಯಲ್ ಬಿಸ್ನೆಸ್ಗೋಸ್ಕರ ದೊಡ್ಡ ಪ್ರಮಾಣದಲ್ಲಿ 5 HP 3 phase ಕರೆಂಟ್ನಲ್ಲೂ ನಮ್ಮ ಕಡೆ ಅವೈಲೇಬಲ್ ಇದೆ ಸರ್. 5 HP sir ಗಂಟೆಗೆ 30ರಿಂದ 35 kg ಬೀಸುತ್ತೆ. ಡೈಲಿ 2-3 ಕ್ವಿಂಟಲ್ ಬೀಸಬಹುದು. ಅದು ಕೂಡ ಮೋಟರ್ಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಬರುತ್ತೆ. ಜರಡಿ 6ರಿಂದ 7 ಜರಡಿ ಬರುತ್ತೆ. ಸಣ್ಣ ರವೆ, ದಪ್ಪ ರವೆ, ಇಡ್ಲಿ ರವೆ, ಉಪ್ಪಿಟ್ಟು ರವೆ, ನುಚ್ಚು, ಹಿಟ್ಟು, ಡ್ರೈ ಐಟಮ್ ಯಾವ ಟೈಪ್ ಬೇಕು ಆ ಟೈಪ್ ಪೌಡರ್ ಮಾಡ್ಕೋಬಹುದು ಸರ್. ಜೋಳ, ಗೋಧಿ, ಅಕ್ಕಿ, ರಾಗಿ, ಗೋವಿನ ಜೋಳ, ಅರಿಶಿನ, ಡ್ರೈ ಇರುವಂತ ಗಿರಣಿ ಐಟಮ್ ಎಲ್ಲ ನೀವು ಇದರಲ್ಲಿ ಪೌಡರ್ ಮಾಡ್ಕೋಬಹುದು ಸರ್. ಅತಿ ಸಣ್ಣ ಮೈದಾ ಸೈಜಿಂದ ಅತಿ ದಪ್ಪ ನುಚ್ಚಿನವರೆಗೂ ಬೀಸ್ಕೋಬಹುದು. ಯಾವ ಟೈಪ್ ಬೇಕು ಆ ಟೈಪ್ ಮನೆಯಲ್ಲೇ ಮಾಡ್ಕೋಬಹುದು ಸರ್.
ಸರ್, ಈಗ ಡೆಲಿವರಿ Karnataka ದಲ್ಲಿ ಎಲ್ಲ ಕಡೆಗೂ ಕೊಡ್ತಾ ಇದ್ದೀರಾ?
ಹಾ ಸರ್, ಇದು ಕೃಷಿ ಮೇಳ ಆಫರ್ ಇದೆ ಸರ್. ಕೃಷಿ ಮೇಳದಲ್ಲಿ ಯಾರು ಬುಕಿಂಗ್ ಮಾಡಿದಾರಲ್ಲ, all over Karnataka home delivery free ಕೊಡ್ತಾ ಇದೀವಿ ಸರ್. ಪ್ಲಸ್ ಪ್ರತಿ ಮಷೀನಿಂದ 4ರಿಂದ 6 ಸಾವಿರ ರೂಪಾಯಿ ಡಿಸ್ಕೌಂಟ್ನಲ್ಲಿ ಕೊಡ್ತಾ ಇದೀವಿ. ಪ್ಲಸ್ ಇನ್ನೊಂದು ಸರ್, 1 HP machine ನೀವು 1.5 ಗಂಟೆ ಕಂಟಿನ್ಯೂ ರನ್ ಮಾಡಿದ್ರೆ 1 ಯೂನಿಟ್ ಎಲೆಕ್ಟ್ರಿಕ್ ಕರೆಂಟ್ ಸುಡುತ್ತೆ. ಓನ್ಲಿ 5 ರೂಪಾಯಿ ಕರೆಂಟ್ನಲ್ಲಿ 15 kg ಹಿಟ್ಟು ಬೀಸ್ ಕೊಡುತ್ತೆ. ಅಂದರೆ 35 to 40 paisa per kg ಕಾಸ್ಟ್ನಲ್ಲಿ ನಿಮಗೆ ಹಿಟ್ಟು ರೆಡಿ ಮಾಡಿ ಕೊಡ್ತಾ ಇದೆ.
ಈಗ ಮನೇಲಿ ಬೀಸ್ಕೊಳ್ಳಿಕ್ಕೆ ಒನ್ ಅವರಲ್ಲಿ ಎಷ್ಟು?
ಹಾಂ ಸರ್, ಮನೇಲಿ ಏನು 1 HP ಇದೆ ಅಲ್ಲ ಸರ್, ಸಿಂಗಲ್ ಫೇಸ್ ಮನೆಗೋಸ್ಕರ 1 ಅವರ್ಗೆ ಮಿನಿಮಮ್ 8ರಿಂದ 10 kg ಹಿಟ್ಟು, 12ರಿಂದ 15 kg ರವೆ ನುಚ್ಚು ಬೀಸುತ್ತೆ ಸರ್. ಮನೇಲಿ ಯೂಸ್ ಮಾಡಲಿಕ್ಕೆ ಮಿನಿಮಮ್ ನೀವು 100 ಗ್ರಾಮ್ ಹಾಕಿದ್ರು ನಡೆಯುತ್ತೆ. ಅಟ್ ಎ ಟೈಮ್ 4 kg ಮೇಲೆ ಹಾಕೋದು. ಗಂಟೆಗೆ 8ರಿಂದ 10 kg ಹಿಟ್ಟು, 12ರಿಂದ 15 kg ರವೆ ನುಚ್ಚು ಬೀಸುತ್ತೆ.
ಸರ್, ಈಗ ಸರ್ವಿಸ್ ಅಂತ ಬಂದಾಗ ಯಾವ ರೀತಿ?
ಸರ್, ಇದು ಸರ್ವಿಸ್ ಯಾವುದೇ ಇಲ್ಲ. ಮಿನಿಮಮ್ ಏನಾರೇ ಅವರು ರೈತರಿಂದ ಮಾಡುವಂಥದ್ದು ಸಾಧ್ಯ ಇತ್ತಂದ್ರೆ ಸರ್ ಈ ರೀತಿ ಮಾಡಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀವಿ. ಅದಕ್ಕೆ ಯಾವ್ದು ಪಾರ್ಟ್ಸ್ ಬೇಕಾದ್ರೂ ಕಳಿಸ್ಕೊಡ್ತೀವಿ. ಇಲ್ಲ ಮೇಜರ್ ಪ್ರಾಬ್ಲಮ್ ಇತ್ತಂದ್ರೆ ನಮ್ಮ ಟೆಕ್ನಿಷಿಯನ್ ಕಳಿಸಿ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಸರ್. Home ಸರ್ವಿಸ್ ಇದೆ, ವೇಟ್ ಇದೆ, ತೊಗೊಂಡು ಬರ್ಲಿಕ್ಕೆ ಬರೋದಿಲ್ಲ, ಅದರಿಂದ Home ಸರ್ವಿಸ್ ಮಾಡ್ತೀವಿ. ಅಕಸ್ಮಾತ್ ಅವ್ರ ಕೈಯಿಂದ ಆಗಲಿಲ್ಲ ಅಂದ್ರೆ, ಅವ್ರ ಕೈಯಿಂದ ಆಗುವಂಥದ್ದು ಇತ್ತಂದ್ರೆ ಸರ್ ಈ ರೀತಿ ಮಾಡಿ ಆಗುತ್ತೆ ಅಂತ ಹೇಳಿ ಮಾಡ್ಲಿಕ್ಕೆ ಹೇಳ್ತೀವಿ ಸರ್.